ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿದಾಸ ಗುರೂಜಿ ಮಾಡುವ ನಮಸ್ಕಾರಗಳು. ದೀಪಾವಳಿ 2025-26ರ ಭವಿಷ್ಯ ದ್ವಾದಶ ರಾಶಿಗಳಲ್ಲಿ ಮೂರನೇ ರಾಶಿಯಾಗಿರ್ತಕ್ಕಂತಹ ಮಿಥುನ ರಾಶಿ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಹಾಗೂ ಲಕ್ಷ್ಮಿಯ ಕೃಪಕಟಾಕ್ಷ ಯಾವೆಲ್ಲ ರೀತಿಯಲ್ಲಿ ಮಿಥುನ ರಾಶಿಯವರಿಗೆ ದಯಪಾಲಿಸುವಂಥಳಾಗ್ತಾಳೆ ಹಾಗೂ ಲಕ್ಷ್ಮಿಯ ಕೃಪಕಟಾಕ್ಷ ಯಾವ ರೀತಿಯಲ್ಲಿ ಇವರಿಗೆ ಟರ್ನಿಂಗ್ ಪಾಯಿಂಟ್ ಕೊಡುವಂಥದ್ದಾಗತ್ತೆ, ಈ ಒಂದು ದೀಪಾವಳಿ ಇವರಿಗೆ ಉಜ್ವಲ ಭವಿಷ್ಯ ಯಾವ ಎಲ್ಲ ರೀತಿಯಲ್ಲಿ ಇರುತ್ತೆ ಮತ್ತು ದೀಪಾವಳಿಯಿಂದ ಮುಂದಿನ ದೀಪಾವಳಿಯವರೆಗೂ ಆರ್ಥಿಕ ವಿಷಯವಾಗಿ, ಕೌಟುಂಬಿಕ ವಿಷಯವಾಗಿ, ರಾಜಕೀಯವಾಗಿ ಮತ್ತು ನಿಮ್ಮದೇ ಆದಂಥ ಧಾರ್ಮಿಕ ವಿಷಯಗಳ ಅನುಗುಣವಾಗಿ ಯಾವೆಲ್ಲ ವಿಷಯಗಳು ಹಾಗೂ ಅನುಕೂಲತೆಗಳನ್ನು ಆ ಲಕ್ಷ್ಮೀದೇವಿ ಒಲಿಸ್ತಾಳೆ ಎಂಬುದನ್ನು ನೋಡೋಣ ಬನ್ನಿ. ಅದಕ್ಕಿಂತ ಮುಂಚಿತವಾಗಿ ಹೊಸದಾಗಿ ನೋಡ್ತಕ್ಕಂತಹ ವೀಕ್ಷಕರಿಗೆ ಈ ನಮ್ಮ SSP YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರ್ತಕ್ಕಂಥ ಧಾರ್ಮಿಕ ವಿಷಯಗಳು, ಶ್ರದ್ಧಾ ಭಕ್ತಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನೀವು ಬೆಳೆಸ್ಕೊಳ್ಬೋದು ಅಂತ ಹೇಳ್ತಾ, ಮಹಾಲಕ್ಷ್ಮಿ ಎಲ್ಲರಿಗೂ ಹಾಗೂ ಈ ದೀಪಾವಳಿ ಹಬ್ಬ ಆ ಮಹಾಲಕ್ಷ್ಮೀ ದೇವಿ ನಿಮ್ಮ ಮನೆಯ ಸದಸ್ಯರೆಲ್ಲರಿಗೂ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥಿಸುತ್ತೇವೆ. ವಿಶೇಷವಾಗಿ ಮಿಥುನ ರಾಶಿಯ ಜಾತಕರಿಗೆ ಆ ಲಕ್ಷ್ಮಿಯ ಕೃಪಾ ಕಟಾಕ್ಷ ಸದಾ ನಿಮಗೆ ಪ್ರಾಪ್ತಿಯಾಗಲಿ ಅಂತ ಮನಸ್ಪೂರ್ವಕವಾಗಿ ಪ್ರಾರ್ಥಿಸುತ್ತೇವೆ. ಬನ್ನಿ ಹಾಗಾದರೆ ಈ ದೀಪಾವಳಿ ಭವಿಷ್ಯ 2025-26 ಮಿಥುನ ರಾಶಿಯವರಿಗೆ ನೋಡ್ಕೊಂಡು ಬರೋಣ. ಇಲ್ಲಿ ಒಂದು ನಿಮ್ಮ ರಾಶಿಯಿಂದ ಕರ್ಕಾಟಕ ರಾಶಿಗೆ ಗುರು ಬದಲಾವಣೆಯಾಗಿದ್ದಾರೆ ನಿನ್ನೆಯ ದಿನದಿಂದ, ಅಂದರೆ 18ನೇ ತಾರೀಕು ದೀಪಾವಳಿ ಹಬ್ಬದ ಹಿಂದಿನ ದಿನದಿಂದ ಪ್ರಾರಂಭ ಆಗಿದೆ. ಬಟ್ 19ನೇ ತಾರೀಕಿಗೆ ಹೆಚ್ಚು ಕಡಿಮೆ ಕರ್ಕಾಟಕ ರಾಶಿಗೆ ಗುರು ಹೋಗಿದ್ದಾರೆ. ಅದೇ ರೀತಿಯಾಗಿ ಸೂರ್ಯ ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ಹೋಗಿರುವಂಥದ್ದಾಯಿತು. ಇನ್ನು ಮೀನರಾಶಿಯಲ್ಲಿ ಶನಿ ಮಹಾರಾಜರು ಇದ್ದಾರೆ. ಇನ್ನು ಉಳಿದಂತೆ ಕೆಲವು ರಾಶಿಯ ಅನುಗುಣವಾಗಿ ನೋಡೋದಾದರೆ ನಿಮಗೆ ಈ ಒಂದು ದೀಪಾವಳಿ ಯೋಗ ಕೊಡುವಂತಹ ಗ್ರಹಗಳು ಅಂತ ಹೇಳಿದ್ರೆ ಗುರು ಮತ್ತು ಶುಕ್ರ, ಅದೇ ರೀತಿ ಬುಧ ಹಾಗೂ ಸೂರ್ಯ. ಈ ನಾಲ್ಕು ಗ್ರಹಗಳು ನಿಮಗೆ ಅಧಿಕವಾದ ಯೋಗಗಳು ಕೊಡುವಂಥದ್ದಾಗುತ್ತೆ. ಡಿಸೆಂಬರ್ ನಂತರ ಒಂದಿಷ್ಟು ಬದಲಾವಣೆಗಳು ಆಗಿರುತ್ತೆ, ಅದು ಶನಿ ಮಹಾಶ್ರಯದಿಂದ. ಮತ್ತು ಅದೇ ರೀತಿಯಾಗಿ ಕೆಲವೊಂದಿಷ್ಟು ಈ ಕುಜ ರಾಹುವಿನಿಂದಲೂ ಕೆಲವೊಂದಿಷ್ಟು ಯೋಗಗಳು ಮುಂದಿನ ದಿನಗಳಲ್ಲಿ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಬನ್ನಿ ಹಾಗಾದರೆ ಈ ದೀಪಾವಳಿಯ ಒಂದಿಷ್ಟು ವಿಶೇಷ ಭವಿಷ್ಯ ಹಾಗೂ ಗುರು ಸಂಚಾರದಿಂದ ಸಿಗುವಂಥ ಒಂದಿಷ್ಟು ವಿಶೇಷ ಎಲ್ಲವನ್ನ ಸೇರಿ ಒಟ್ಟಿಗೆ ನಿಮಗೆ ಈ ಮಿಥುನ ರಾಶಿಯ ಜಾತಕರಿಗೆ ಈ ವರ್ಷ ಭವಿಷ್ಯ ಅಂದರೆ ದೀಪಾವಳಿ 2025-26 ಯಾವೆಲ್ಲ ರೀತಿಯಲ್ಲಿರುತ್ತೆ ಎಂಬುದನ್ನು ನೋಡೋಣ. ಇಲ್ಲಿ ಒಂದು ದೀಪಾವಳಿಯಿಂದ ನಿಮಗೆ ಆರ್ಥಿಕವಾಗಿ ದಿನದಿಂದ ದಿನಕ್ಕೆ ವೃದ್ಧಿ ಆಗ್ತಾ ಬರುತ್ತೆ. ತುಂಬ ಸ್ಟ್ರಾಂಗ್ ಆಗ್ತೀರಾ. ಸಣ್ಣ ಪುಟ್ಟ ಸಾಲಾದಿಗಳನ್ನು ಒಂದೊಂದಾಗಿ ಮುಟ್ಟಿಸ್ಕೊಳ್ತಾ ಬರ್ತಿದ್ದೀರಾ. ಮತ್ತು ತದನಂತರ ಏನಾಗುತ್ತೆ ಅಂದರೆ ಆಸ್ತಿ ವಿಷಯದಲ್ಲಿ ಏರಿಕೆ ಆಗುತ್ತೆ. ಅಂದರೆ ನಿಮ್ಮ ಒಂದು ಗಳಿಕೆ ಪ್ರಮಾಣನ ಏರಿಕೆ ಆಗುತ್ತೆ ಮತ್ತು ಆಸ್ತಿ, ಈ ಒಂದು ಮಿಥುನ ರಾಶಿಯ ಜಾತಕರಿಗೆ ಆಸ್ತಿ ಅಷ್ಟು ಆಗಿ ಬರೋದಿಲ್ಲ. ಅಂದರೆ ತಗೊಳ್ತಾರೆ, ಮಾರ್ತಾರೆ, ಮತ್ತೆ ಇನ್ನೊಂದು ತಗೊಳ್ತಾರೆ, ಮತ್ತೆ ಮಾರ್ತಾರೆ. ಬಟ್ ಈ ಒಂದು ದೀಪಾವಳಿ ತೆಗೆದುಕೊಳ್ಳುವಂಥದ್ದು ಜಾಸ್ತಿ ಇರುತ್ತೆ, ಮಾರ್ಕೊಳ್ಳೋದಿರಲ್ಲ, ತೆಗೆದುಕೊಳ್ಳುವಂಥದ್ದು ಇರುತ್ತೆ. ಉಳಿಸ್ಕೊಳ್ಳೋದು ಬಿಡೋದು ಅದು ನಿಮ್ಮ ವೈಯಕ್ತಿಕ ಬದುಕು. ಬಟ್ ಜಾತಕದ ಪ್ರಕಾರ ಅದು ತುಂಬ ದಿನ ಇರೋದಿಲ್ಲ ನಮ್ಮ ಪ್ರಕಾರ. ಇರಲಿ, ಹಬ್ಬದ ದಿನ ಒಳ್ಳೆಯದೇ ನುಡಿಯೋಣ, ಒಳ್ಳೆಯದೇ ಆಗಲಿ ಅಂತ ನಾವು ಕೂಡ ಆಶಿಸುತ್ತೇವೆ. ಸೊ ಆ ರೀತಿಯಲ್ಲಿ ಏರಿಕೆ ಇರುತ್ತೆ, ಆಸ್ತಿಯಲ್ಲಿ ಏರಿಕೆ ಕಂಡು ಬರುವಂಥದ್ದಾಗತ್ತೆ. ಆಮೇಲೆ ನಿಮ್ಮ ಒಂದು ದೂರದ ದೃಷ್ಟಿ ತುಂಬ ವರ್ಕೌಟ್ ಆಗುತ್ತೆ ಈ ಒಂದು ದೀಪಾವಳಿ ಹಬ್ಬ. ಇನ್ನು ಏನೆಲ್ಲ ನೀವು ಪ್ಲ್ಯಾನ್ ಮಾಡ್ತೀರೋ ಅದೆಲ್ಲವೂ ಅಚ್ಚುಕಟ್ಟಾಗಿ ಆಗುವಂತಹ ಒಂದು ಶಕ್ತಿ ಆ ಲಕ್ಷ್ಮೀದೇವಿ ನಿಮಗೆ ಈ ಒಂದು ದೀಪಾವಳಿಯಲ್ಲಿ ವರ ಕೊಡುವಂಥವಳಾಗಿರ್ತಾರೆ. ಅಂದರೆ ನಿಮಗೆ ಆರ್ಥಿಕವಾಗಿ ಯಾವುದೇ ರೀತಿಯ ಕುಂದು ಕೊರತೆ ಆಗದೇ ಇರುವಂತೆ ಸದಾ ಬೆನ್ನೆಲುಬಾಗಿ ನಿಂತ್ಕೊಂಡ್ಬಿಡ್ತಾಳೆ. ಸೊ ಹಾಗಾಗಿ ಈ ಒಂದು ದೀಪಾವಳಿ ಇದ್ದರೆ ಮುಂದಿನ ದೀಪಾವಳಿವರೆಗೂ ಹೆಚ್ಚು ಕಡಿಮೆ ಒಂದು 300 ದಿನ ನಿಮಗೆ ಯಾವುದೇ ಆರ್ಥಿಕ ಸಮಸ್ಯೆ ಇರೋದಿಲ್ಲ. ಒಂದು 60ರಿಂದ 65 ದಿನಗಳ ಕಾಲ ಸಣ್ಣ ಪುಟ್ಟ ಸಮಸ್ಯೆ ಇರುತ್ತೆ, ಅದನ್ನು ನೀವು ನಿಭಾಯಿಸ್ಬೋದು. ಆದರೆ 300 ದಿನ ತುಂಬ ಒಳ್ಳೆಯ ಆರ್ಥಿಕ ವೃದ್ಧಿ ಶಕ್ತಿಯನ್ನು ಆ ತಾಯಿ ದಯಪಾಲಿಸಿರ್ತಾಳೆ. ಹಾಗಾಗಿ ಆ ತಾಯಿಗೆ ನೀವು ಎಷ್ಟು ಕೃತಜ್ಞತೆ ಹೇಳಿದರೂ ಕಡಿಮೆನೇ. ಹಾಗಾಗಿ ಮಿಥುನ ರಾಶಿಯ ಜಾತಕರಿಗೆ ಈ 2025-26 ಆರ್ಥಿಕವಾಗಿ ಮಾತ್ರ ರಾಕೆಟ್ ತುಂಬ ಚೆನ್ನಾಗಿರುತ್ತೆ, ತುಂಬ ಯೋಗ ಇದೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಉದ್ಯೋಗ ಮತ್ತು ವ್ಯಾಪಾರ ವಿಷಯಕ್ಕೆ ಬರೋದಾದರೆ ಉದ್ಯೋಗದಲ್ಲಿ ಗಣನೀಯವಾದ ಬದಲಾವಣೆ, ತುಂಬ ಬದಲಾವಣೆ ಮಾಡ್ಕೊಂಡ್ಬಿಡ್ತೀರಾ. ಇದ್ದಕ್ಕಿದ್ದಂಗೆ ಟಾಪಲ್ಲಿ ಹೋಗ್ಬಿಡ್ತೀರಾ. ಉದ್ಯೋಗ ಇಲ್ಲದವರಿಗೆ ಒಳ್ಳೆ ಕಂಪನಿ ಕೆಲಸ ಸಿಗುವಂಥದ್ದಾಗತ್ತೆ. ಮತ್ತು ನಿಮ್ಮ ಒಂದು ಗುರುತಿಸುವಿಕೆ ಅಂತೀರಲ್ಲ, ಐಡೆಂಟಿಫಿಕೇಷನ್, ಈ ಒಂದು ದೀಪಾವಳಿ ಅಂತ ಪ್ರಾರಂಭ ಆಗುತ್ತೆ. ಅಂದರೆ ನೀವು ಯಾರೆಲ್ಲ ಕಂಪ್ನಿಯವ್ರು ನಿಮ್ಮನ್ನು ರಿಜೆಕ್ಟ್ ಮಾಡಿದರು ಅವರೇ ಪುನಃ ಕರೆಯುವಂಥದ್ದಾಗತ್ತೆ. ಯಾರೆಲ್ಲ ಕಂಪ್ನಿಯಿಂದ ತೆಗೆದು ಹಾಕಿದ್ರು ಅವರೇ ಮತ್ತೆ ನಿಮ್ಮನ್ನು ಪುನಃ ಕರೆದು ಕೆಲಸಕ್ಕೆ ಸೇರಿಸಿಕೊಳ್ಳುವಂಥದ್ದಾಗತ್ತೆ. ಅಂದರೆ ಅಷ್ಟು ಯೋಗ ಕೆಲಸದಲ್ಲೂ ಕೂಡ ಸಿಗುವಂಥದ್ದಾಗತ್ತೆ. ಇನ್ನು ವ್ಯಾಪಾರದಲ್ಲಿ ಇರತಕ್ಕಂಥವ್ರಿಗೆ ವ್ಯಾಪಾರದಲ್ಲಿ ಮಾತ್ರ ನಿಮಗೆ ಈ ಒಂದು ವರ್ಷ ಆರ್ಥಿಕ ಲಾಭ ಇದೆ, ಆದರೆ ಮನಸ್ಸಿಗೆ ನೆಮ್ಮದಿ ಇರಲ್ಲ. ಏನೋ ಒಂದಿಷ್ಟು ಮೋಸಗಳು ಉಂಟಾಗತ್ತೆ, ನಷ್ಟಗಳು ಉಂಟಾಗತ್ತೆ. ಮತ್ತು ನಿಮ್ಮ ಒಂದು ವ್ಯಾಪಾರಕ್ಕೆ ಶತ್ರುಗಳ ಕಾಟ ಜಾಸ್ತಿ ಆಗೋಗ್ಬಿಡುತ್ತೆ. ಇದಕ್ಕಿದ್ದಂಗೆ ಕಾಂಪಿಟೇಷನ್, ಎದುರಿಗೆ ನಿಮ್ಮದೇ ಒಂದು ಅಂಗಡಿ ಮತ್ತೊಂದು ಓಪನ್ ಆಗಿಬಿಟ್ಟಿರುತ್ತೆ. ಸೊ ನಿಮ್ಮ ಕಸ್ಟಮರ್ ಅಲ್ಲಿ ಹೋಗ್ತಾರೆ, ನೀವು 10 ರೂಪಾಯಿ ಕೊಡ್ತಾರೆ, ಅವನು 9 ರೂಪಾಯಿ ಕೊಡ್ತಾನೆ. ಈ ರೀತಿಯಲ್ಲಿ ವ್ಯವಹಾರಗಳಲ್ಲಿ ಒಂದಿಷ್ಟು ನಿಮಗೆ ಕಾಂಪಿಟೇಷನ್ ಇದ್ದರೆ ಲಾಸ್ ಆಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ವ್ಯಾಪಾರದಲ್ಲಿ ಮಾತ್ರ ಆರ್ಥಿಕ ಬರೋದು ಬರ್ತಾ ಇರುತ್ತೆ, ಬಟ್ ನೆಮ್ಮದಿ ಇರಲ್ಲ ಅಷ್ಟೇ. ನಷ್ಟ ಅಂತ ಹೇಳಿದರೆ ನಿಮ್ಮ ರೆಗ್ಯುಲರ್ ಕಸ್ಟಮರ್ ಬಂದ್ರೂ ವ್ಯಾಪಾರ ನಿಮ್ಮ ಒಂದು ಊಹೆಗೆ ಎಷ್ಟಿರಬೇಕು ಅಷ್ಟಿರಲ್ಲ ಅಷ್ಟೇ. ಇನ್ನು ನಿಮ್ಮ ಒಂದು ಕೌಟುಂಬಿಕ ವಿಷಯ ಅಂತ ಹೇಳೋದಾದರೆ ಒಂದು ಸ್ವಲ್ಪ ಮಾನಸಿಕ ಒತ್ತಡಗಳು ಏನಿವೆ ಅದು ಕಡಿಮೆ ಆಗ್ತಾ ಬರುತ್ತೆ. ಏನು ಕೌಟುಂಬಿಕ ವಿಚಾರಗಳು, ಗಂಡ ಹೆಂಡತಿಯ ಮನಸ್ತಾಪಗಳಾಗಿರ್ಬೋದು, ಅಣ್ಣ ತಮ್ಮ ಅಥವಾ ತಂದೆ ತಾಯಿಗಳ ಜೊತೆ ಜಗಳಾದಿಗಳು ಏನೇ ಇದ್ದರೂ ಮಾನಸಿಕ ಒತ್ತಡಗಳಿಂದ ಸ್ವಲ್ಪ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾ ಬರುತ್ತೆ. ಬಿಲೀವ್ ಅಂತ ಹೇಳೋದು ಅಂದರೆ ಸ್ಟ್ರಾಂಗ್ ಆಗಿದ್ದೀನಿ ಅಂತ ನಿಮ್ಮನ್ನು ನೀವೇ ತೋರಿಸ್ಕೊಂಡ್ರು ಎದುರಾಳಿಗೆ ಗೊತ್ತಾಗುತ್ತೆ ನೀವು ಎಲ್ಲೋ ಯಾವುದೋ ಒಂದು ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ ಅಂತೇಳಿ. ಅಂದರೆ ಆ ಮುಖ ಚೆಹರೆ ಹೇಳುವಂಥದ್ದಾಗತ್ತೆ. ಅದು ಒಂದು ಸ್ವಲ್ಪ ಮಾನಸಿಕವಾಗಿ ಎಲ್ಲೋ ನೀವು ಕುಗ್ಗುವಂಥವ್ರಾಗ್ತೀರಾ ಒಂದಿಷ್ಟು ದಿನಗಳ ಕಾಲ ಅಂತಲೇ ಹೇಳ್ಬೋದು. ಇನ್ನು ನಿಮಗೆ ಈ ಒಂದು 2025-26 ದೀಪಾವಳಿ ಭವಿಷ್ಯ ಅಂತ ಹೇಳೋದಾದರೆ ಫೆಬ್ರವರಿ ಮಾರ್ಚ್ ಈ 2 ತಿಂಗಳು ತುಂಬ ಜಾಗ್ರತೆ ಅಂತ ಇರಬೇಕು. ಫೆಬ್ರವರಿ ಆ್ಯಂಡ್ ಮಾರ್ಚ್ ಅಂದರೆ ಇಲ್ಲಿ ಹೆಚ್ಚು ಕಡಿಮೆ ನಿಮಗೆ ಈ ಫೆಬ್ರವರಿ ಮಾರ್ಚಲ್ಲಿ ಏನಾಗುತ್ತೆ ಅಂದರೆ ಆರೋಗ್ಯದಲ್ಲಿ ಏರುಪೇರು ಉಂಟಾಗುತ್ತೆ, ಒಂದಿಷ್ಟು ಸಮಸ್ಯೆಗಳು ಬಿಗಡಾಯಿಸ್ಬಿಡುತ್ತೆ, ಒಂದಿಷ್ಟು ಬೇಡದೇ ಇರೋ ವಿಷಯಕ್ಕೆ ನೀವು ಕೈ ಹಾಕಿರೋದ್ರಿಂದ ತಪ್ಪು ನಿಮ್ಮದು ಅಂತ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ. ಇದರಿಂದ ನೀವು ಏನು ಮಾಡಿದ್ರೂ ಎಲ್ಲರೂ ನಮ್ಮನ್ನು ಶತ್ರುಗಳ ರೀತಿಯಲ್ಲಿ ಕಾಣುವಂತೆ ಕಾಣಿಸ್ಬಿಡ್ತಾರೆ. ಇದರಿಂದ ನಿಮಗೆ ಕುಗ್ಗಿ ಹೋಗ್ಬಿಡ್ತೀರಾ. ಸೊ ಇಷ್ಟು ದಿನ ಮರ್ಯಾದೆ ಕೊಟ್ಟವರು ಇದಕ್ಕಿದ್ದಂಗೆ ದೂರ ಆಗಿಬಿಡ್ತಾರೆ, ಏನೋ ಅಪಹಾಸ್ಯ ಮಾಡ್ತಾರೆ, ವ್ಯಂಗ್ಯವಾಗಿ ಮಾತನಾಡುವಂಥದ್ದಾಗುತ್ತೆ. ಇದೆಲ್ಲವೂ ಕಣ್ಣೆದುರಿಗೆ ನೀವು ನೋಡ್ತಾ ಇರೋದ್ರಿಂದ ಸ್ವಲ್ಪ ಮಾನಸಿಕವಾಗಿ ಕುಗ್ಗಿ ಹೋಗ್ತೀರಾ. ಭಯಪಡಬೇಡಿ, ನಿಮ್ಮ ತಪ್ಪು ಇಲ್ಲದೇ ಇದ್ದರೆ ಎದೆ ಉಬ್ಬಿಸಿ ನಡೀರಿ, ತಪ್ಪು ಮಾಡಿದರೆ ಆ ವ್ಯಕ್ತಿ ಹತ್ರ ಕ್ಷಮೆ ಕೇಳಿ ನಿಮ್ಮ ಕೆಲಸ ನೀವು ಮಾಡ್ಕೊಂಡೋಗಿ. ಆದರೆ ಅದನ್ನೂ ಮಾಡೋದಿಲ್ಲ ಇದನ್ನೂ ಮಾಡೋದಿಲ್ಲ, ದೇವರೇ ನೋಡ್ಕೊಳ್ತಾನೆ, ಅದು ಇದ್ದದ್ದಾಗಲಿ ಅಂತೇಳಿದರೆ ಈ ಎಲ್ಲ ಸಮಸ್ಯೆಗಳನ್ನು ನೀವು ಅನುಭವಿಸ್ಬೇಕಾಗತ್ತೆ ಅಷ್ಟೇ. ಅಂದರೆ ಫೆಬ್ರವರಿ ಮಾರ್ಚ್ ಇದು ಆಗುವಂಥದ್ದಾಗತ್ತೆ. ಸ್ವಲ್ಪ ಹುಷಾರದಿಂದ ಇರಿ ಅಂತಲೇ ಹೇಳ್ಬೋದು. ಇನ್ನು ಆರೋಗ್ಯದ ವಿಷಯಕ್ಕೆ ಬರೋದಾದರೆ ನಿಮಗೆ ಕೈಕಾಲು ಸೊಂಟದ ನೋವು ಮತ್ತು ಈ ಕಣ್ಣು ಇದು ತುಂಬ ಸಮಸ್ಯೆಯನ್ನು ತಂದೊಡ್ಡುತ್ತೆ ಈ ವರ್ಷ. ಅಂದರೆ ಆರೋಗ್ಯದಲ್ಲಿ ಕೈಕಾಲು ನರಗಳ ದೌರ್ಬಲ್ಯ ಅಂತೀವಿ, ನರಗಳ ವೀಕ್ನೆಸ್ ತುಂಬ ಕಾಣುವಂಥದ್ದಾಗತ್ತೆ. ಕೂತ್ರೆ ಎದ್ದೇಳೋದು ಕಷ್ಟ ಆಗುತ್ತೆ, ಎದ್ದರೆ ಕೂತೊಳೋದು ಕಷ್ಟ ಆಗುತ್ತೆ. ಸ್ವಲ್ಪ ಯಾವುದೋ ಈ ಜಾಯಿಂಟ್ ಪೇನ್ ಅಂತೀವಲ್ಲ, ಅದು ಜಾಸ್ತಿ ಕಂಡು ಬರುವಂಥದ್ದಾಗುತ್ತೆ ಮಿಥುನ ರಾಶಿಯ ಜಾತಕರಿಗೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ನಿಮ್ಮ ಒಂದು ವೈಯಕ್ತಿಕ ಬದುಕು, ಅಂದರೆ ನಿಮ್ಮ ತಂದೆಗೆ ಇರತಕ್ಕಂಥ ಕೆಲವು ಅನಾರೋಗ್ಯದ ಸಮಸ್ಯೆಗಳು, ತಾಯಿಗೆ ಇರತಕ್ಕಂಥ ಅನಾರೋಗ್ಯದ ಸಮಸ್ಯೆ ನಿಮಗೆ ಈ 45ರ ನಂತರ ಸಿಗುವಂಥದ್ದಾಗತ್ತೆ. ಅಂದರೆ ಅವರಿಗಿರ್ತಕ್ಕಂಥ ರೋಗಾದುಗಳು ಏನಾದರೂ ಇದ್ದರೆ ಅದು ನಿಮಗೂ ಕೂಡ ಆಟೋಮೆಟಿಕ್ಕಾಗಿ ಬರುವಂಥದ್ದಾಗತ್ತೆ. ಈ ಶುಗರು, BP ಅಥವಾ ಇನ್ನಿತರ ಏನಾದರೂ ಬೇಡದೇ ಇರುವ ರೋಗಗಳು ಅಥವಾ ಅವರಿಗೆ ವೈಯಕ್ತಿಕವಾಗಿ ಕಾಡಿರ್ತಕ್ಕಂಥ ರೋಗಗಳು ನಿಮಗೆ ಬರುವಂಥದ್ದಾಗತ್ತೆ ಈ ಒಂದು 2025-26ರಲ್ಲಿ ಅಂತಲೇ ಹೇಳ್ಬೋದು. ಇನ್ನು ಅದು ಬಿಟ್ಟರೆ ಒಂದಿಷ್ಟು ತಲೆನೋವು ಅತಿಯಾಗಿ ಕಾಡುವಂಥದ್ದಾಗುತ್ತೆ. ಇದಕ್ಕೆ ಒಂಥರ ಏನೋ ಭಾರದ ರೀತಿಯಲ್ಲಿ ಗೋಚರಿಸಲಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಿಮಗೆ ರೈತಾಪಿ ವರ್ಗದವರಿಗೆ ಹೇಳೋದಾದರೆ ನಿಮಗೆ ಈ ಒಂದು ವರ್ಷ ಲಾಭನೂ ಇಲ್ಲ ನಷ್ಟನೂ ಇಲ್ಲ ಅನ್ನೋ ರೀತಿಯಲ್ಲಿರುತ್ತೆ. ಬಟ್ ನಿಮ್ಮ ಬೆಳೆ ಚೆನ್ನಾಗಿ ಬೆಳಿತೀರ, ಆದರೆ ಬೆಳೆದಾಗ ಅದರ ಬೆಲೆ ಅಷ್ಟು ಇರೋದಿಲ್ಲ. ಹೀಗಾಗಿ ಲಾಭ ನೀವೇನು ಜಾಸ್ತಿ ಅಂತ ತಿಳ್ಕೊಂಡಿದ್ರೆ ಅದು ಸ್ವಲ್ಪ ಸಿಗೋದು ಕಷ್ಟ ಆಗುತ್ತೆ ಅಂತಲೇ ಹೇಳೋದು. ಬಟ್ ಹಿಂದೆ ಬೆಳೆದಿರ್ತಕ್ಕಂಥ ಬೆಳೆಗೆ ಈ ಒಂದು ಸಮಯದಲ್ಲಿ ಚೆನ್ನಾಗಿ ಬೆಳೆ ಸಿಗುವಂಥ, ಆದರೆ ಹೊಸ ಬೆಳೆ ಏನು ಬೆಳಿಬೇಕು ಅಂದ್ಕೊಂಡಿದ್ದೀರೋ ಅದಕ್ಕೆ ಅಷ್ಟು ಸರಿಯಾದ ವ್ಯಾಲ್ಯೂ ಸಿಗೋದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿ ಇತರೆ ರಂಗಗಳಲ್ಲಿರ್ತಕ್ಕಂಥ ಮಿಥುನ ರಾಶಿಯ ಜಾತಕರಿಗೆ ಈ ಒಂದು 2025ರ ಭವಿಷ್ಯ ಚೆನ್ನಾಗಿದೆ. ಎಲ್ಲ ಯೋಗಗಳು ಕೂಡಿ ಬರುವಂತಾಗುತ್ತೆ. ಕ್ರೀಡಾರಂಗ ಆಗಿರ್ಬೋದು, ಸಿನಿ ರಂಗ ಆಗಿರ್ಬೋದು, ಇವುಗಳಲ್ಲಿರ್ತಕ್ಕಂಥವ್ರಿಗೆ ಅವಕಾಶಗಳು ಹುಡುಕಿಕೊಂಡು ಬರುವಂಥದ್ದಾಗುತ್ತೆ. ಇನ್ನು ಲಾಯರ್ ವೃತ್ತಿ ಬದುಕಿನಲ್ಲಿರ್ತಕ್ಕಂಥವರಿಗೆ ನಿಮ್ಮ ಒಂದು ವೃತ್ತಿ ಬದುಕಿನಲ್ಲಿ ಈ ಒಂದು ದೀಪಾವಳಿ ಟರ್ನಿಂಗ್ ಪಾಯಿಂಟ್, ಅಂದರೆ ನಿಮ್ಮ ವಾದ ವಿವಾದಗಳು ಏನಿವೆ, ವಾದಗಳು ಕೋರ್ಟಿನಲ್ಲಿ ತುಂಬ ವಿಜೃಂಭಣೆ ಥರ ನಡೆಯುವಂಥದ್ದಾಗುತ್ತೆ. ಎಲ್ಲ ಇತರೆ ಲಾಯರ್ಗಳು ನಿಮ್ಮ ಒಂದು ಗಾಂಭೀರ್ಯತೆಯ ಚರ್ಚಾ ಅಥವಾ ಕ್ವಶನ್ಗಳು ಕೇಳೋದ್ರಲ್ಲಿ ತುಂಬ ತಲೆಬಾಗ್ಬಿಡ್ತಾರೆ. ಏನಪ್ಪ ವಾದ ಮಾಡ್ತೀಯಾ ನೀನು, ಎಷ್ಟು ಚೆನ್ನಾಗಿ ಮಾಡ್ತೀಯಾ ಅಂತೇಳಿ. ಹಾಗಾಗಿ ಈ ಒಂದು ಮಿಥುನ ರಾಶಿಯ ಜಾತಕರಿಗೆ ಎಲ್ಲ ರಂಗಗಳಲ್ಲಿ ಅನುಕೂಲತೆ ಇದೆ ಅಂತಲೇ ಹೇಳ್ಬೋದು. ಇನ್ನು ನಿಮಗೆ ನಕ್ಷತ್ರವಾರಿಗೆ ಹೇಳೋದಾದರೆ, ಅಂದರೆ ನಕ್ಷತ್ರ ಅನುಗುಣವಾಗಿ ಹೇಳೋದಾದರೆ, ಮೃಗಶಿರ ನಕ್ಷತ್ರ 3, 4 ಪಾದದಲ್ಲಿ ಬರ್ತಕ್ಕಂತಹ ಮಿಥುನ ರಾಶಿಯ ಜಾತಕರಿಗೆ ವ್ಯಾಪಾರದಲ್ಲಿ ನೀವು ಒಂದಷ್ಟು ಚೇಂಜ್ ಮಾಡ್ಕೊಳ್ತೀರಾ. ಏನೋ ಸಣ್ಣ ಪುಟ್ಟ ಶತ್ರುಗಳಿದ್ರೂ ಅಥವಾ ಕಾಂಪಿಟೇಷನ್ ಇದ್ರೂ ಅವರಲ್ಲಿ ಒಂದ ಪಾರ್ಟ್ನರ್ಶಿಪ್ಪಲ್ಲಿ ಹೋಗ್ಲಿಕ್ಕೆ ಇಷ್ಟಪಡ್ತೀರಾ, ಇಲ್ಲ ಆಫೀಸೇ ಕ್ಲೋಸ್ ಮಾಡಿಬಿಟ್ಟು ನೀವು ಬೇರೆ ಉದ್ಯೋಗನೋ ಅಥವಾ ವ್ಯಾಪಾರಕ್ಕೆ ಹೋಗುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಸಣ್ಣ ಪುಟ್ಟ ಒಂದಿಷ್ಟು ಪ್ರಯಾಣಗಳು ಮಾಡುವಂಥದ್ದಾಗುತ್ತೆ. ಈ ಪ್ರಯಾಣದಿಂದ ಒಂದಿಷ್ಟು ಖರ್ಚುಗಳು ಬರುವಂಥದ್ದಾಗುತ್ತೆ. ಮತ್ತು ಅತಿಥಿಗಳಿಂದ ಅಧಿಕವಾದ ಖರ್ಚುಗಳು ಬರುತ್ತೆ. ಅಂದರೆ ಮನೆಗೆ ಅತಿಥಿಗಳು ಅತಿಯಾಗಿ ಆಗಮನ ಈ ಮೃಗಶಿರ 3 ಮತ್ತು 4ನೇ ಪಾದದವರಿಗೆ ಆಗ್ತಾ ಇರುತ್ತೆ. ಅಂದರೆ ಮನೆಗೆ ಅವಾಗವಾಗ ಅತಿಥಿಗಳು ಆಗಮನ ಆಗ್ತಾನೇ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿ ಆರಿದ್ರ ನಕ್ಷತ್ರದವರಿಗೆ ಹೇಳೋದಾದರೆ ವ್ಯವಹಾರ ಮತ್ತು ನಿಮ್ಮ ಒಂದು ಬದುಕು ಅಂದರೆ ಲೈಫು ಒಂದು ರೀತಿಯಲ್ಲಿ ಚೆನ್ನಾಗಿ ಬ್ಯಾಲೆನ್ಸ್ ಮಾಡುವಂಥವ್ರು ಆಗ್ತೀರಾ ಈ ಆರಿದ್ರ ನಕ್ಷತ್ರದವರು. ಇನ್ನು ಅದೇ ರೀತಿಯಾಗಿ ನಿಮಗೆ ಅಂದರೆ ಈ ಒಂದು ವಿಷಯದಲ್ಲಿ ಅಂದರೆ ಮಿಥುನ ರಾಶಿಯ ಒಂದು ಮದುವೆಯ ವಿಷಯದಲ್ಲಿ ಒಂದು ಸ್ವಲ್ಪ ಎಲ್ಲೋ ನಿಮಗೆ ಇಷ್ಟ ಇರೋದಿಲ್ಲ, ಒತ್ತಾಯಪೂರ್ವಕವಾಗಿ ಮದುವೆ ಮಾಡಿಸಲಾಗುತ್ತೆ. ಹೆಣ್ಣಿರಲಿ ಗಂಡಿರಲಿ, ಇನ್ನೂ ಓದಬೇಕು ಅಥವಾ ನಿಮ್ಮ ಲೈಫ್ ಸೆಟಲ್ ಡೌನ್ ಮಾಡ್ಕೋಬೇಕು ಅಥವಾ ಏನೋ ನಿಮ್ಮದೇ ಆದಂಥ ಒಂದು ಕನಸು ಇರುತ್ತೆ. ಬಟ್ ಆ ಕನಸು ಈಡೇರದೆ ನಮಗೆ ಬೇಗ ಮದುವೆ ಮಾಡಿಸ್ಬಿಡ್ತಾರೆ. ಸೊ ಹಾಗಾಗಿ ಈ ಮದುವೆಯ ಯೋಗ ಕೂಡಿ ಬರುವಂಥದ್ದಾಗುತ್ತೆ ಆರಿದ್ರ ನಕ್ಷತ್ರದವರಿಗೆ ಅಂತಲೇ ಹೇಳೋದು. ಇನ್ನು ಮುಂದಿನ ರಾಶಿ, ಮುಂದಿನ ನಕ್ಷತ್ರ ಅಂದರೆ ಪುನರ್ವಸು 1, 2, 3 ಪಾದಗಳಲ್ಲಿ ಬರ್ತಕ್ಕಂತಹ ಪುನರ್ವಸು ನಕ್ಷತ್ರದವರಿಗೆ ಹೇಳೋದಾದರೆ ಆಧ್ಯಾತ್ಮಿಕ ಕೈ ಹಿಡಿದ್ಬಿಡುತ್ತೆ ನಿಮಗೆ. ತುಂಬ ಆಧ್ಯಾತ್ಮಿಕದಲ್ಲಿ ತಲ್ಲೀನರಾಗ್ಬಿಡ್ತೀರ. ಏನಂದರೆ ಆಧ್ಯಾತ್ಮಿಕನೇ ಪ್ರಿಯಾರಿಟಿ ಕೊಟ್ಬಿಡ್ತೀರ. ಇದಕ್ಕಿದ್ದಂಗೆ ಮೇಧಾವಿಗಳಾಗ್ಬಿಡ್ತೀರ. ಸಾಧು ಸಂತರಂತೆ ಮಾತನಾಡಲು ಪ್ರಾರಂಭ ಆಗೋಗುತ್ತೆ. ಮಾತಿನಲ್ಲಿ ಸ್ಪಷ್ಟತೆ ಇರುತ್ತೆ, ಆಮೇಲೆ ನಿಖರವಾಗಿರುತ್ತೆ, ಸದೃಢವಾಗಿರುತ್ತೆ. ನಿಮ್ಮಲ್ಲಿ ಬದಲಾವಣೆ ಕಂಡುಬರುವಂಥದ್ದಾಗುತ್ತೆ, ಕಮ್ಯುನಿಕೇಷನ್ ಇಂಪ್ರೂವ್ ಆಗುತ್ತೆ. ಒಂದು ರೀತಿಯಲ್ಲಿ ಪುನರ್ವಸು ನಕ್ಷತ್ರದವರಿಗೆ ಅನೇಕ ರೀತಿಯ ಲಾಭಗಳು ಉಂಟಾಗತ್ತೆ. ಬುದ್ಧನಿಗೆ ಹೇಗೆ ಜ್ಞಾನೋದಯ ಆಯಿತು ಹಾಗೆ ಈ ದೀಪಾವಳಿ ಅಂದರೆ ನಿಮ್ಮ ಒಂದು ಜ್ಞಾನೋದಯ ತುಂಬ ಚೆನ್ನಾಗಿ ಆಗುವಂಥದ್ದಾಗತ್ತೆ. ನಿಮ್ಮ ಒಂದು ಕಮ್ಯುನಿಕೇಷನ್ ಏನಿದೆಯಲ್ಲ ಅದು ತುಂಬ ಬದಲಾವಣೆ ಅಂತ ಕೂಡಿಕೊಂಡ್ಬಿಡುತ್ತೆ. ಇದಕ್ಕಿದ್ದಂಗೆ ಇದು ನೀನ ಮಾತಾಡಿರೋದು ಅನ್ನೋ ಒಂದು ಅನುಮಾನವೂ ಕೂಡ ಬರುತ್ತೆ. ಅಂದರೆ ಅಷ್ಟು ಸ್ಪಷ್ಟವಾಗಿ ಸುಂದರವಾಗಿ ಮಾತನಾಡುವ ಕೌಶಲ್ಯವನ್ನು ನೀವು ಬೆಳೆಸ್ಕೊಳ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಕುಟುಂಬದಲ್ಲಿ ಶಾಂತಿ, ಆರೋಗ್ಯ ತುಂಬ ಚೆನ್ನಾಗಿರುವಂತಾಗುತ್ತೆ. ಎಲ್ಲರನ್ನ ಸಮಾಧಾನ ಪಡಿಸುವಂಥದ್ದಾಗತ್ತೆ, ಯಾರನ್ನು ತೆಗೆದು ಹಾಕಲೇ ಇರುವಂಥದ್ದಾಗತ್ತೆ. ಇನ್ನು ಕುಟುಂಬದ ಜೊತೆಗೆ ಸದಾ ಅನ್ಯೋನ್ಯವಾಗಿರಲು ಪ್ರಯತ್ನ ಪಡ್ತೀರಾ, ಸಂತೋಷವಾಗಿರಲು ಪ್ರಯತ್ನ ಪಡ್ತೀರಾ ಅಂತಲೇ ಹೇಳೋದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಮಿಥುನ ರಾಶಿಯ ಜಾತಕರಿಗೆ ಎಲ್ಲ ನಕ್ಷತ್ರಗಳ ಅನುಗುಣವಾಗಿ ಸಾಧ್ಯವಾದಷ್ಟು ನೀವು ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಬಿಡದೆ ಪಠಣೆ ಮಾಡಿ. ಈ ಮಹಾಲಕ್ಷ್ಮಿಯ ಒಂದು ಕೃಪೆಗಾಗಿ ನೀವು ಪ್ರತಿ ಶುಕ್ರವಾರ ಮಹಾಲಕ್ಷ್ಮಿಯ ಪೂಜೆ ಮಾಡಿ ಹಾಗೂ ಕನಕಧಾರ ಸ್ತೋತ್ರವನ್ನು ಪಠಣೆ ಮಾಡಿ ಸಾಯಂಕಾಲ. ಇದರಿಂದ ನಿಮಗೆ ಲಕ್ಷ್ಮೀ ಕೃಪಾ ಕಟಾಕ್ಷ ಆ 300 ದಿನಗಳಿರೋದು 365 ದಿನಗಳವರೆಗೂ ತೊಗೊಂಡು ಹೋಗ್ಬೋದು.
ಪೂಜೆ ಮಾಡುವಾಗಿಷ್ಟೇ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾವುದೇ ರೀತಿಯ ಗಲಾಟೆ, ಕೋಪ, ವ್ಯಾಘ್ರ, ವ್ಯಂಗ್ಯಭರಿತವಾದ ಮಾತುಗಳು ಆಡಲು ಹೋಗಬೇಡಿ. ಹಾಗೂ ಮನೆಯನ್ನು ಆದಷ್ಟು ಸ್ವಚ್ಛವಾಗಿ ಇಟ್ಕೊಳ್ಳೋದನ್ನು ನೋಡ್ಕೊಳ್ಳಿ. ಯಾವುದೇ ರೀತಿಯ ಗಲೀಜು, ಬೇಡದೇ ಇರೋ ವಸ್ತುಗಳನ್ನು ಮನೆಯಲ್ಲಿ ತುಂಬಲು ಹೋಗಬೇಡಿ. ಇದು ಲಕ್ಷ್ಮಿಗೆ ಇಷ್ಟ ಆಗೋದಿಲ್ಲ. ಇದರಿಂದ ಲಕ್ಷ್ಮಿ ಓಡೋಗ್ಬಿಡ್ತಾಳೆ. ಹಾಗಾಗಿ ಆದಷ್ಟು ಶುಭ್ರವಾಗಿರಿ, ಸತ್ಯವಾಗಿರಿ, ಏನೂ ತೊಂದರೆ ಆಗೋದಿಲ್ಲ ಮಿಥುನ ರಾಶಿಯ ಜಾತಕರಿಗೆ ಅಂತಲೇ ಹೇಳ್ಬೋದು. ಇನ್ನು ವರ್ಷದ ಒಂದು ಕೊನೆ ಭಾಗದಲ್ಲಿ ಅಂದರೆ ನಿಮಗೆ ಜೂನು ಅಥವಾ ಜುಲೈ, ತದನಂತರ ಮತ್ತೆ ನಿಮಗೆ ಈ ಒಂದು ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ ಮುಂದಿನ 2026ರಲ್ಲಿ ನಿಮಗೆ ಹೆಚ್ಚು ಕಡಿಮೆ ಸ್ವಲ್ಪ ಯೋಗಗಳು ಕೂಡಿ ಬರುವಂಥದ್ದಾಗತ್ತೆ. ಅಂದರೆ ಒಂದು ರೀತಿಯಲ್ಲಿ ಯೋಗ ಅಂದರೆ ಅದು ನಿಮ್ಮ ಒಂದು ಲೈಫಿಗೆ ಟರ್ನಿಂಗ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಆ ರೀತಿಯಲ್ಲಿ ಯೋಗಗಳು ಕೂಡಿ ಬರುವಂಥದ್ದಾಗುತ್ತೆ. ಅದು ಮುಂದಿನ ದಿನಗಳಲ್ಲಿ ತಿಳಿಸಿಕೊಡೋಣ. ಸೊ ಈ ಒಂದು ಮಿಥುನ ರಾಶಿಯ ಜಾತಕರ ಒಂದು ಭವಿಷ್ಯ ದೀಪಾವಳಿಯದಾಗಿತ್ತು. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೂ ಹೊಸದಾಗಿ ಯಾವೆಲ್ಲ ವೀಕ್ಷಕರು ನೋಡ್ತಾ ಇದ್ದೀರೋ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಇನ್ನು ಸಮಸ್ತ ಮಿಥುನ ರಾಶಿಯ ಜಾತಕರೆಲ್ಲರಿಗೂ ಮುಂಚಿತವಾಗಿ ದೀಪಾವಳಿ ಹಬ್ಬದ ಶುಭಾಶಯಗಳು. ಆ ಲಕ್ಷ್ಮೀ ದೇವಿ ತಮ್ಮ ಎಲ್ಲ ಕನಸುಗಳನ್ನು ನನಸು ಮಾಡಲಿ. ತಮಗೂ ತಮ್ಮ ಕುಟುಂಬ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿದಾಸ ಗುರುಜಿ ಮಾಡುವ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಆ ದೀಪ ಹೇಗೆ ಅಂಧಕಾರವನ್ನು ದೂರ ಮಾಡುತ್ತೆ, ಹಾಗೆ ಈ ದೀಪಾವಳಿ ನಿಮ್ಮ ಬದುಕಿನಲ್ಲಿ ನಿಮ್ಮ ಬಡತನ ನಿರ್ಮೂಲನೆಯಾಗಿ ಸಿರಿವಂತರಾಗಿ ಬಾಳಿ ಹಾಗೂ ಕೀರ್ತಿವಂತರಾಗಿ ಬಾಳಿ ಅಂತ ಪ್ರಾರ್ಥಿಸುತ್ತೇವೆ. ಶುಭವಾಗಲಿ, ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.